ಗೃಹ ಮಂಡಳಿ ಅಧ್ಯಕ್ಷರಾಗಿ, ಶಾಸಕರಾಗಿ ಅಪಾರ ಜನಪ್ರಿಯತೆ ಪಡೆದಿರುವ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರು ಈಗ ಮುಖ್ಯಮಂತ್ರಿ ಪಾತ್ರದಲ್ಲಿ ಜನರನ್ನ ರಂಜಿಸಲು ಇದೇ ಮೊಟ್ಟ ಮೊದಲ ಬಾರಿಗೆ ಬೆಳ್ಳಿತೆರೆಯ ಮೇಲೆ ಬರುತ್ತಿದ್ದಾರೆ. ಹೌದು, ಶಾಸಕ ಶಿವಲಿಂಗೇಗೌಡ ಅವರು ಅಪ್ಪಟ ಜಾನಪದ ಕಲಾವಿದ. ರಂಗಭೂಮಿಯ ಮೇಲೆ ಅಪಾರ ಒಲವನ್ನ ಹೊಂದಿರುವ ಇವರು ಈ ಹಿಂದೆ ಪೌರಾಣಿಕ ಪಾತ್ರದಲ್ಲಿ ಅಭಿನಯಿಸಿ ತಮ್ಮ ಕಲೆಯನ್ನ ಪ್ರದರ್ಶನ ಮಾಡಿದ್ರು. ಈಗ ಅವರು ಮುಖ್ಯಮಂತ್ರಿಯಾಗಿ ನಟಿಸಿರುವ ಇದು ನಮ್ಮ ಶಾಲೆ ಎಂಬ ಅಪ್ಪಟ ಕನ್ನಡ ಚಲನಚಿತ್ರ ಇಂದು ಬಿಡುಗಡೆಯಾಗಿದೆ. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಗೀಜೆಹಳ್ಳಿ ಹಾಗೂ ಶ್ರೀ ಕ್ಷೇತ್ರ ಯಾದಾಪುರ ಗ್ರಾಮದಲ್ಲಿ ಇದು ನಮ್ಮ ಶಾಲೆಯ ಚಿತ್ರದ ಬಹುಭಾಗ ಚಿತ್ರೀಕರಣ ನಡೆದಿದ್ದು, ಈ ಚಲನಚಿತ್ರದಲ್ಲಿ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರು ಮುಖ್ಯಮಂತ್ರಿ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಈ ಚಿತ್ರವು ಅರಸೀಕೆರೆಯ ರತ್ನ ಚಿತ್ರಮಂದಿರದಲ್ಲಿ ಇಂದು ಶಾಸಕ ಶಿವಲಿಂಗೇಗೌಡ ಹಾಗೂ ಕಾಂಗ್ರೆಸ್ ಮುಖಂಡರು ಪೂಜೆ ಸಲ್ಲಿಸುವ ಮೂಲಕ ಚಲನಚಿತ್ರವನ್ನ ಬಿಡುಗಡೆಗೊಳಿಸಿದರು. ಇನ್ನು ಶಾಸಕರು ಹಾಗೂ ಕಾಂಗ್ರೆಸ್ ಮುಖಂಡರು, ನೂರಾರು ಕನ್ನಡ ಚಿತ್ರ ಅಭಿಮಾನಿಗಳು ಸಹ ಚಲನಚಿತ್ರವನ್ನ ವೀಕ್ಷಿಸಿ ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯವನ್ನ ನೀಡಿ ಈ ಸಿನಿಮಾ ನೂರು ದಿನಗಳು ಪೂರೈಸಲಿ ಎಂದು ಶುಭ ಹಾರೈಸಿದರು.
ಕಲಿಸಿ ಅವರಿಗೆ ಇಂಗ್ಲಿಷ್ ಮೀಡಿಯಂದಲ್ಲಿ ಅವರಿಗೆ ಶಿಕ್ಷಣ, ಇಂಗ್ಲಿಷ್ ಮತ್ತು ಕನ್ನಡ ಮೀಡಿಯಂನಲ್ಲಿ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ಆ ಒಂದು ಸಾರಾಂಶವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಚಲನಚಿತ್ರ ತಯಾರಾಗಿದೆ. ಇದು ರಾಜ್ಯಾದ್ಯಂತ ನೋಡಿ, ನಮ್ಮ ಮುಖ್ಯಮಂತ್ರಿಗಳು ನೋಡಿ ಈ ಒಂದು ಪಂಚಾಯತಿಗೆ ಒಂದು ಶಾಲೆಯನ್ನ ಕೊಡ್ತಕ್ಕಂಥ ಒಂದು ಮಹತ್ತರ ಕಾರ್ಯವನ್ನು ತಗೊಳ್ಳಿ ಅಂತೇಳಿ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ.
ಚೆನ್ನಾಗಿದೆ ಮೇಡಮ್, ಸಿನಿಮಾ ಚೆನ್ನಾಗಿದೆ ಮೇಡಮ್. ಏನು ಮೆಸೇಜ್ ಏನಿದೆ ಮೇಡಮ್?
ಮಕ್ಕಳು ಗೌರ್ಮೆಂಟ್ ಸ್ಕೂಲಿಗೆ ಹೆಲ್ಪ್ ಮಾಡಬೇಕು, ಸರ್ಕಾರಿ ಸ್ಕೂಲ್ಗಳನ್ನು ಮುಂದೆ ತರಬೇಕು, ಎಲ್ಲ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅನ್ನೋದು ತುಂಬ ಚೆನ್ನಾಗಿ ಈ ಫಿಲಮಲ್ಲಿ ಇದು ಮಾಡಿಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ. ಅದ್ರಲ್ಲೂ ನಮ್ ಶಿವಲಿಂಗೇಗೌಡರು ಮಾಡಿರೋದು ತುಂಬಾ ಅದ್ಭುತವಾಗಿದೆ. ಎಲ್ಲಾ ರಾಜಕೀಯ ನಾಯಕರು ಹೆಚ್ಚು ಸರ್ಕಾರಿ ಶಾಲೆಗಳಿಗೆ ಒತ್ತು ಕೊಟ್ಟು ಸರ್ಕಾರಿ ಶಾಲೆನ ಉದ್ಧಾರ ಮಾಡ್ಬೇಕು ಆ, ಅಂತ ಕೇಳ್ಕೊಳ್ತೀನಿ ಸರ್.
ಫಿಲಮ್ಮು ತುಂಬ ಚೆನ್ನಾಗಿದೆ. ಹಂಡ್ರೆಡ್ ದಿನ ಓಡಲಿ, ತುಂಬ ಚೆನ್ನಾಗಲಿ. ಗ್ರಾಮೀಣ ಪ್ರದೇಶಕ್ಕೆ ಎಲ್ಲ ಈ ಮಕ್ಕಳು ಇಬ್ಬರಿಂದ ಮತ್ತು ಈಗ ಯಾರು ಇಲ್ಲಿ ಜೇನುಕಲ್ ಸಿದ್ದೇಶ್ವರನ ಹೆಸರಿಂದ ತೆಗ್ದಿದ್ದಾರಲ್ಲ, ಅವ್ರಿಗೂ ಕೂಡ ಒಳ್ಳೇದಾಗ್ಬೇಕಂದ್ರೆ ಮಾನ್ಯ ಶಾಸಕರು ಈ ಫಿಲಮನ್ನ ಮುಖ್ಯಮಂತ್ರಿಗಳು ಕೂಡ ನೋಡ್ ತೋರಿಸ್ತೀವಿ, ನೋಡ್ತೀವಿ ಅಂತ ಹೇಳಿದ್ದಾರೆ. ಏನದು ಹಿಂದೆ ಒಂದು ಒಂದು ಗ್ರಾಮ ಪಂಚಾಯತ್ಗೆ ಒಂದು ಎನ್ ಇ ಪಿ ಅಂತ ಮಾಡಿದ್ರಲ್ಲ, ಅದೇ ತರ ಒನ್ ಟು ಟೆಂತ್ ವರ್ಗುನು ಕೂಡ ಮೂಲಭೂತ ಸೌಕರ್ಯ ಯಶಸ್ವಿ ಆಗಿ ಫಿಲಮ್ ಕೂಡ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತೀನಿ ಸರ್.
ಫಿಲಮ್ ಚೆನ್ನಾಗಿ ಮಾಡಿದ್ದಾರೆ. ಸರ್ಕಾರಿ ಶಾಲೆ ಬಗ್ಗೆ ಮತ್ತು ಖಾಸಗಿ ಶಾಲೆ ಬಗ್ಗೆ ಏನು ವ್ಯತ್ಯಾಸಗಳಿದೆ ಅಂತೇಳಿ ಸರ್ಕಾರದ ಗಮನ ಸೆಳೆಯೋದು ಅಂತ ಒಂದು ಚಲನಚಿತ್ರ ಇದು. ಚಿತ್ರ ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ ಸಕ್ಸಸ್ ಮಾಡಬೇಕು ಅಂತೇಳಿ ನಾವು.
ಈ ಶಾಲೆ ಇದು ನಮ್ಮ ಅರಸೀಕೆರೆ ವ್ಯಾಪ್ತಿಯಲ್ಲಿ ಜೇನುಕಲ್ ಸಿದ್ದೇಶ್ವರ ಒಂದು ಹೆಸರಿಟ್ಟು ಮಾಡೋದ್ರಿಂದ ಇದು ಗ್ರಾಮೀಣ ಪ್ರದೇಶದ ಮಕ್ಕಳು ಎಷ್ಟು ಸಮಸ್ಯೆ ಇರುತ್ತೆ ಅನ್ನೋದೊಂದು ಇಲ್ಲಿ ಈ ಚಿತ್ರದಲ್ಲಿ ಮೂಡಿ ಬಂದಿದೆ. ಖಾಸಗಿ ಶಾಲೆ ಮತ್ತು ಗ್ರಾಮೀಣ ಶಾಲೆಗೆ ವ್ಯತ್ಯಾಸ ಏನಿದೆ, ಗ್ರಾಮೀಣ ಶಾಲೆ ಬಗ್ಗೆ ಸರ್ಕಾರ ಎಚ್ಚೆತ್ಕೋಬೇಕು ಅನ್ನೋದು ಒಂದು ಒಂದು ಉದಾಹರಣೆನ ಈ ಸಿನಿಮಾ ಮುಖಾಂತರ ಪೂಜಾ ಮತ್ತು ಪುಣ್ಯ ತೋರಿಸ್ಕೊಟ್ಟಿದ್ದಾರೆ. ಇದು ಫಿಲಮ್ ಚೆನ್ನಾಗಿದೆ. ಈ ಫಿಲಮ್ ರಾಜ್ಯಾದ್ಯಂತ ಶತದಿನೋತ್ಸವ ಆಚರಿಸುತ್ತಾ ನಮ್ಮೆಲ್ಲ
ಫಿಲಮು ಹಳ್ಳಿ ಸ್ಟೋರಿ ಆಗಿ ಒಂದು ಹಳ್ಳಿ ಮಕ್ಕಳು ಎರಡು ಹಳ್ಳಿ ಅಭಿವೃದ್ಧಿ ಆಗಬೇಕು, ಸರ್ಕಾರಿ ಶಾಲೆ ಇನ್ನೂ ಅಭಿವೃದ್ಧಿಯಾಗಿ ಚೆನ್ನಾಗಿರ್ಬೇಕು ಅಂತ ಎರಡು ಮಕ್ಕಳಿಂದ ಎಲ್ಲ ಸ್ಕೂಲುವೆ ಅಭಿವೃದ್ಧಿಯಾಗಿ ಚೆನ್ನಾಗಿ ಮುಂದೆ ಕೆಲಸ
ಎಲ್ಲ ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ, ಯಾರು ಹೆದರ್ಬೇಡಿ,
ಕೆಲಸ ಮಾಡೋ ಥರ ಎಲ್ಲ ಮನವಿ ಮಾಡಿ ಗೌರ್ಮೆಂಟ್ಗೆ.
ಸಾಕು ಮೇಡಮ್. ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಎಲ್ಲ ಸರ್ಕಾರಿ ಶಾಲೆಗಳ ಬಗ್ಗೆ ಒಂದು ತುಂಬಾ ಚೆನ್ನಾಗಿ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಇದೇ ಸಮಸ್ಯೆ ಇರೋದು. ಹಾಗಾಗಿ ಒಂದು ಸಮ ಸರ್ಕಾರ ಇದ್ರ ಬಗ್ಗೆ ಗಮನ ವಹಿಸಿ ಇದ್ರ ಬಗ್ಗೆ ಕ್ರಮ ತಗೋಬೇಕು.
ಭಾರಿ ಅದ್ಭುತವಾಗಿದೆ. ಈ ರಾಜ್ಯದ ಎಲ್ಲ ಶಾಲೆಗಳು ಇಂಥ ಮಾದರಿ ಶಾಲೆ ಆಗಬೇಕು ಅಂತ ಹೇಳಿ ಏನು ಸಿನಿಮಾದಲ್ಲಿ ತೋರಿಸ್ತಾರೆ, ತುಂಬಾ ಭಾರಿ.
ಸರ್, ಇದನ್ನ ನಮ್ಮ ಶಾಸಕರು ಸದನದಲ್ಲಿ ಮಾತಾಡಿ ಇದೇ ತರ ಗ್ರಾಮ ಪಂಚಾಯತಿಗೆ ಎಲ್ಲಾ ಗ್ರಾಮ ಪಂಚಾಯತಿಗೆ ಒಂದೊಂದು ಶಾಲೆ ಮಾಡಿಸ್ಲಿ ಅಂತೇಳಿ ನಮ್ಮ ಕೋರಿಕೆ.
ಶಾಸಕರು ಬಹಳ ಚೆನ್ನಾಗಿ ಒಂದು ಅಭಿನಯವನ್ನ ಮಾಡಿದ್ದಾರೆ. ಬಹಳಷ್ಟು ಮೆಚ್ಚುಗೆ ಆಗಿದೆ. ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಬಹಳ ವಿಶೇಷವಾಗಿ ಈ ಒಂದು ಚಲನಚಿತ್ರವನ್ನು ಅಭಿನಯ ಮಾಡಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಹೃತ್ಪೂರ್ವಕವಾದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು.
ಬರೋದಿಲ್ಲ. ಖೇನಿ ನಮ್ಮ ಜೀವನವನ್ನೇ ಸರ್ವನಾಶ ಮಾಡ್ತು.
ಖೇಣಿ, ಗುಟ್ಕಾ, ಜರ್ದಾ, ಪಾನ್ ಮಸಾಲ ಕುಟುಂಬವನ್ನೇ ಹಾಳು ಮಾಡುತ್ತದೆ. ಇವತ್ತೇ ತಂಬಾಕು ಬಿಡಿ. ಸಹಾಯಕ್ಕಾಗಿ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಒಂದು ಎರಡು ಮೂರು ಐದು ಆರಕ್ಕೆ ಕರೆ ಮಾಡಿ. ಅಧ್ಯಯನದ ಪ್ರಕಾರ ಧೂಮಪಾನ ತ್ಯಜಿಸಿದ ಇಪ್ಪತ್ತು ನಿಮಿಷದ ನಂತರ ನಿಮ್ಮ ರಕ್ತ ಸಂಚಲನ.